ಇತ್ತೀಚೆಗೆ ದೆಹಲಿಯ ಕೆಂಪುಕೋಟೆ ಬಳಿ ನಡೆದಿದ್ದಂತಹ ಕಾರು ಸ್ಫೋಟಕ್ಕೆ ಸಂಬಂಧಿಸಿದಂತೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಹೊಸ ವರದಿಯನ್ನ ಬಿಡುಗಡೆ ಮಾಡಿದೆ. ಆ ವರದಿಯಲ್ಲಿ ಈ ದಾಳಿಯಲ್ಲಿ ಪಾಕಿಸ್ತಾನಿ ಉಗ್ರ ಸಂಘಟನೆ Jaish-e-Mohammad ಕೈವಾಡವಿತ್ತು ಅನ್ನೋದು ಈಗ ಸ್ಪಷ್ಟಪಡಿಸಲಾಗಿದೆ. ವಿಶ್ವಸಂಸ್ಥೆಯ ಮೂವತ್ತೇಳನೆಯ ವರದಿಯು ಪಾಕಿಸ್ತಾನ್ ಮೂಲದ ಭಯೋತ್ಪಾದಕ ಸಂಘಟನೆ Jaish-e-Mohammad ನಂಟು ಈ ದಾಳಿಯಲ್ಲಿ ಸದ್ಯ ಬೆಳಕಿಗೆ ಬಂದಿದೆ ಅಂತ ಹೇಳಿದೆ. ಇನ್ನು ವರದಿಯ ಪ್ರಕಾರ ಜೈಷ್ ಈ ದಾಳಿಯ ಹೊಣೆಯನ್ನ ಹೊತ್ಕೊಂಡಿದೆ ಅಂತ ಸದಸ್ಯ ರಾಷ್ಟ್ರವೊಂದು ಹೇಳಿದೆ. ವರದಿಯು ಗಡಿಯಾಚೆಗಿನ ಭಯೋತ್ಪಾದನೆಯನ್ನ ಬಗ್ಗೆ ಏನು ಆ, ಪ್ರಶ್ನೆಗಳನ್ನ ಮತ್ತೆ ಹುಟ್ಟು ಹಾಕಿದೆ. Masood Azhar ಅಕ್ಟೋಬರ್ ಎಂಟರಂದು ಪ್ರತ್ಯೇಕ ಮಹಿಳಾ ವಿಭಾಗವನ್ನ ರಚಿಸುವುದಾಗಿ ಘೋಷಿಸಿದ್ದಾನೆ. ಏನು ಹೊಸ ವಿಭಾಗಕ್ಕೆ Jamaat-ul-Muminat ಅಂತ ಹೆಸರಿಸಲಾಗಿದೆ. ಇನ್ನು ಈ ಭಾಗವನ್ನ ವಿಶ್ವಸಂಸ್ಥೆಯ ಪಟ್ಟಿಯಲ್ಲಿ ಸೇರಿಸಲಾಗಿಲ್ಲ. ಆದ್ರೆ ಸಂಘಟನೆಯು ಭಯೋತ್ಪಾದಕ ಚಟುವಟಿಕೆಗಳನ್ನ ಬೆಂಬಲಿಸ್ತಾ ಇದೆ ಅಂತ ಆರೋಪಿಸಲಾಗಿದೆ. ಈ ವಿಷಯದ ಬಗ್ಗೆ ಸದಸ್ಯ ರಾಷ್ಟ್ರಗಳಲ್ಲಿ ಭಿನ್ನಾಭಿಪ್ರಾಯವಿದೆ. ಈಗ ಒಂದು ದೇಶ ಜೈಷ್ ಇನ್ನು ಸಕ್ರಿಯವಾಗಿದೆ ಅಂತ ಹೇಳ್ಕೊಂಡಿದ್ರೆ, ಇನ್ನೊಂದು ದೇಶ ಜೈಷ್ ಈಗ ನಿಷ್ಕ್ರಿಯ ಅಂತ ಹೇಳಿದೆ. ನಿಷೇಧದ ನಂತರ ಜೈಷ್ ಮತ್ತು ಲಷ್ಕರ್ ಇನ್ನು ಮುಂದೆ ಸಕ್ರಿಯವಾಗಿಲ್ಲ ಅಂತ ಪಾಕಿಸ್ತಾನ್ ಈಗಾಗಲೇ ಹೇಳಿದೆ. ವರದಿಯು ಪಹಲ್ಗಾಮ್ ದಾಳಿಯ ಬಗ್ಗೆಯೂ ಕೂಡ ಉಲ್ಲೇಖ ಉಲ್ಲೇಖಿಸಿದೆ. ಇನ್ನು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರ ಪಹಲ್ಗಾಮ್ ಭಯೋತ್ಪಾದಕ ದಾಳಿಯಲ್ಲಿ ಇಪ್ಪತ್ತಾರು ನಾಗರಿಕರು ಸಾವನ್ನಪ್ಪಿದ್ರು. ಲಷ್ಕರ್ನ ಪ್ರತಿನಿಧಿ ಅಂತ ಪರಿಗಣಿಸಲಾದಂತಹ the resistance front ಈ ದಾಳಿಯನ್ನ ನಡೆಸಿತ್ತು. ಜುಲೈ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮೂವರು ಶಂಕಿತರನ್ನ ಕೊಲ್ಲಲಾಯಿತು. ಈ ಏನು ಮೇ ತಿಂಗಳಲ್ಲಿ ಭಾರತ ಪಾಕಿಸ್ತಾನದಲ್ಲಿನ ಭಯೋತ್ಪಾದಕ ಅಡಗುತಾಣಗಳ ವಿರುದ್ಧ ಕ್ರಮವನ್ನ ಕೈಗೊಂಡಿತ್ತು. ನವೆಂಬರ್ ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನವದೆಹಲಿಯ ಕೆಂಪುಕೋಟೆಯ ಬಳಿ ದಾಳಿ ನಡೆಸಿತ್ತು. ದಾಳಿಯಲ್ಲಿ ಹದಿನೈದು ಜನರು ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗಿದೆ.